ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು, ನಾನು ಹೇಳಿದ್ನಲ್ಲ, ನನಗೆ ಪದಗಳು ಬೇಕು, ಫಸ್ಟ್ ವರ್ಡ್ಸ್ ಬೇಕು. ಓಕೆ, ಸೊ ನಮಗೆ ಆ್ಯಪಲ್ ಗೊತ್ತು, ಆರೆಂಜ್ ಗೊತ್ತು, ಬನಾನಾ ಗೊತ್ತು, ಎಲ್ಲ ಗೊತ್ತು ಪದಗಳು. ಬಟ್ ನಾವು ಮಾಡುವ ಕ್ರಿಯೆ, that is very important. Okay, so ಕ್ರಿಯೆಗಳಲ್ಲಿ ನಮಗೆ ಈಗ ನಾನೇನು ಮಾಡ್ತಾಯಿದ್ದೀನಿ, ನಾನು ಪಾಠ ಮಾಡ್ತಾಯಿದ್ದೀನಿ, I am teaching. So teach ಅನ್ನೋ ಪದ ಗೊತ್ತಿದೆಯಾ ನಿಮಗೆ? ನೀವೇನು ಮಾಡ್ತಾಯಿದ್ದೀರಾ? ನೀವು ಕೇಳಿಸ್ಕೊಳ್ತಾ ಇದ್ದೀರಾ. You are listening and watching. You are listening to me and you are watching me. Listen ಗೊತ್ತಾ ನಿಮಗೆ? ವಾಚ್ ಅನ್ನೋದು ಗೊತ್ತಾ? I am going, ನಾನು ಹೋಗ್ತಾ ಇದ್ದೀನಿ. ಗೋ ಅನ್ನೋದು ಗೊತ್ತಾ? I am sleeping, ನಾನು ನಿದ್ದೆ ಮಾಡ್ತಾ ಇದ್ದೀನಿ. ಸ್ಲೀಪ್ ಅನ್ನೋದು ಗೊತ್ತಾ ನಿಮಗೆ? ಓಕೆ, ಸೊ ಈ ಕ್ರಿಯೆ ನಾವು ಏನೇ ಸೆಂಟೆನ್ಸ್ ನಾವು ಮಾಡಬೇಕಾದ್ರೂ ನಮಗೆ ಮೇಯ್ನ್ ಆಗಿ ಬೇಕಾಗಿರೋದು ಯಾರು ಅನ್ನೋದು. ನಾನು ಹೇಳಿದೆ I, you, we, they, he, she, it. ನಾನು ಹೇಳಿದೆ ಸ್ಟ್ರಕ್ಚರ್ ಒಳಗೆ ಏನೇನು ಬರುತ್ತೆ, ನಾನು, ನೀನು, ಅವನು, ಅವಳು, ಅದು, ಇದು, ಅದು ಒಂದು ಕಡೆ ಆದರೆ, ಆಮೇಲೆ ನಾನು ಹೇಳಿದೆ ನಿಮಗೆ ಇದು ಅಲ್ವಾ, eat, read, write, cook, place, goes, drinks and ಇವು. ಈ ಪದಗಳು ನಿಮಗೆ ಗೊತ್ತಿರಬೇಕು. ಇದು ಎಷ್ಟು ಗೊತ್ತಿದ್ರೂ ಸಾಲದು. Okay, there are plenty, there are numerous, there are enormous. ಕನ್ನಡದಲ್ಲಿ ಎಷ್ಟಿದೆ ಅಂತ ಹೇಳೋಕ್ಕಾಗುತ್ತಾ ನಿಮಗೆ? ಪ್ರತಿದಿನ ಒಂದೊಂದು ನಾವು ಎಲ್ಲ ಪದಗಳನ್ನು ಒಂದೇ ದಿನ ಬಳಸಲ್ಲ, ರೈಟ್? ಯಾವುದೋ ಒಂದಿನ ಏನೋ ಕೇಳಬೇಕಾಗಿರುತ್ತೆ, ಆವಾಗ ಯಾವುದೋ ಒಂದು ಪದ ನಾವು ಬಳಸಬೇಕಾಗುತ್ತೆ ಕನ್ನಡದಲ್ಲಿ. ಬಟ್ ಅದು ಎಲ್ಲ ಪದಗಳನ್ನು ನಾವು ಕನ್ನಡ ಇಂಗ್ಲೀಷ್ ಅಂತ ಬಂದಾಗ ಅದನ್ನು ನಾವು ಪದಗಳು ತುಂಬ ಮುಖ್ಯವಾಗಿ ನಾವು ತುಂಬ ಫೋಕಸ್ ಮಾಡಬೇಕು. ಯಾವುದಕ್ಕೆ? ಇದು ಮೈನ್ ಫೋಕಸ್ ಮಾಡೋದು ಇದು. ನಾನು ಫ್ರೇಸಸ್ ನಿಮಗೆ ಹೇಳಿದೆ, ಅದು ಬೇಕು, ಅದ್ರ ಜೊತೆಗೆ ಇದು. ಸಿ, ಅದರಲ್ಲಿ ಫ್ರೇಸಸ್ಸಲ್ಲಿ ಏನು ನಿಮಗೆ ಇದೇ ಬರೋದು, ಅರ್ಧ ಇದು ಬರುತ್ತೆ, ಅರ್ಧ ಇದು ಬರುತ್ತೆ. Cook food, cook food is a phrase. Okay, play football, play football is a phrase. Go to school is a phrase. Drink milk is a phrase. So ನಿಮಗೆ ಡ್ರಿಂಕ್ ಗೊತ್ತಿರಬೇಕು, ಮಿಲ್ಕ್ ಗೊತ್ತಿರಬೇಕು. ಓಕೆ, ಸೊ ಡ್ರಿಂಕ್, ಮಿಲ್ಕ್ ಇವೆರಡು ಗೊತ್ತಿದ್ರೆ ಸಾಲದು. ಡ್ರಿಂಕ್ ಅನ್ನೋದು ನಾವು ಎಲ್ಲಿ ಯೂಸ್ ಮಾಡ್ತೀವಿ, ಮಿಲ್ಕ್ ಎಲ್ಲಿ ಯೂಸ್ ಮಾಡ್ತೀವಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅದ್ರ ಜೊತೆಗೆ ಬೇರೆ ಯೂಸ್ ಮಾಡ್ತೀವಿ ಅನ್ನೋದು ನೋಡಬೇಕು. ಓಕೆ, ಸೊ ನಾನು ಹೇಳ್ದಂಗೆ ನಿಮಗೆ ತುಂಬ ಮುಖ್ಯವಾಗಿ ಸೆಂಟೆನ್ಸಲ್ಲಿ ನಾವು ಮಾಡಬೇಕಾದ್ರೆ ನಾವು ತುಂಬ ಫೋಕಸ್ ಮಾಡಬೇಕಾಗಿರೋ ಜಾಗ ಅಂದರೆ ಏನೂ ಇಲ್ಲ, ಇದು ಕಾಮನ್ ಇರ್ರೆಗ್ಯುಲರ್ ವರ್ಬ್ಸ್. ವರ್ಬ್ಸ್ ಅಂದರೆ ನಾನು ಹೇಳಿದ್ನಲ್ಲ, ಇದೇ ನೀವು ಮಾಡಬೇಕಾಗಿರೋದು. ಎಲ್ಲಿ verb, eat, read, write. So ಇದು ಸರಿಯಾಗಿ ಗೊತ್ತಾ ನಿಮಗೆ? ಬಟ್ ಈಟ್, ರೀಡ್, ರೈಟ್ ಅಂದಾಗ ನಾವು ಅದನ್ನು ಅದೇ ಫಾರ್ಮಲ್ಲಿ ಇರೋದಿಲ್ಲ, ಅದಾದ್ರ ಫಾರ್ಮ್ ಚೇಂಜ್ ಆಗುತ್ತೆ. ಈಗ ಈಟ್ ಅಂತಿರೋದು ಏಟ್ ಆಗುತ್ತೆ, ಕಮ್ ಅಂತಿರೋದು ಕೇಮ್ ಅಂತಾಗುತ್ತೆ, ಗೋ ಅಂತಿರೋದು ವೆಂಟ್ ಆಗುತ್ತೆ, ಬ್ರಿಂಗ್ ಅಂತಿರೋ ಇಲ್ಲೇ ನೋಡಿ. ಈಗ ಇದನ್ನು ನಾವು ತಿಳ್ಕೊಬೇಕು. ಫಸ್ಟು ಕನ್ನಡದಲ್ಲಿ ಇದ್ರ ಮೀನಿಂಗ್ ತಿಳ್ಕೊಳ್ಳೋಣ, ಆಮೇಲೆ ಅದ್ರ ಫಾರ್ಮ್ಸ್ ಅದು ಯಾವ್ಯಾವ ಥರ ಚೇಂಜ್ ಆಗುತ್ತೆ ಅಂತ ಆಮೇಲೆ ನೋಡಬೇಕು. ಬಿ ಬಿ ಅಂದರೆ ಇರು. ಬಿ ಅಂದರೆ ಏನು? ಇರು ಅಂತ ಅರ್ಥ. ಈಗ ನೀವು ಕೇಳಿರ್ಬೋದು, ಬಿ ಕ್ವಾಯ್ಟ್ ಅಂದ್ರೇನು? ಸುಮ್ಮನೆ ಇರು.
ಸುಮ್ಮನೆ.
ಸೊ ಬಿ ಅನ್ನೋದಕ್ಕೆ ಏನು ಸರ್, ಬಿ ಅಂದರೆ ಏನು ಅಂತ ಕೇಳ್ತೀವಲ್ಲ, ಸುಮ್ಮನೆ ಇರು, ಬಿ ಕ್ವಾಯ್ಟ್, ಬಿ ಹ್ಯಾಪಿ,
ಸಂತೋಷವಾಗಿರು.
ಸಂತೋಷವಾಗಿರು, ಖುಷಿಯಾಗಿರು, ಸಂತೋಷವಾಗಿರು.
ಖುಷಿಯಾಗಿ,
ಬಿ ಕೈಂಡ್,
ಕರುಣಾಮಯಿಯಾಗಿ.
ಕರುಣಾಮಯಿಯಾಗಿರು, ದಯ ತೋರು, ಬಿ ಹಾಂ ಕರುಣಾಮಯಿಯಾಗಿರು. ಸೊ ಈ ಥರ ಮೀನಿಂಗ್ ಬರುತ್ತೆ. ಸೊ ಬಿ ಅನ್ನೋದು ತುಂಬ ಕನ್ಫ್ಯೂಸ್ ಮಾಡ್ಕೋಬೇಡಿ. ಬಟ್ ಬಿ ಅಂತ ನಾವು ಬರೀ ಇರು ಮಾತ್ರನ ಅಲ್ಲ, ಬಿ ಅನ್ನೋದನ್ನ ನಾವು ಬೇರೆ ಥರನೂ ಬಳಸ್ತೀವಿ, ಅದೀಗ ಬೇಡ. ಸೊ ಬಿ ಅಂತ ಫಸ್ಟ್ ತಿಳ್ಕೊಳ್ಳಿ. ಬಿ ಅಂದರೆ ಏನು? ಇರು. ಓಕೆ, ನೆಕ್ಸ್ಟ್ ಬಿಕಮ್ ಆಗು, ಬಿಗಿನ್ ಪ್ರಾರಂಭಿಸು, ಬ್ರಿಂಗ್ ತರು, ಬೈ ಖರೀದಿಸು, ಚೂಸ್ ಆಯ್ಕೆ ಮಾಡು. ಅಂದರೆ ಇದು ಆಲ್ಫಾಬೆಟಿಕ್ ಆರ್ಡ್ರಲ್ಲಿದೆ. ನಮಗೆ ಬೇಕಾಗಿರೋ ಸಾಮಾನ್ಯವಾಗಿ ನಾವು ಬಳಸುವಂಥ ಪದಗಳು. ಕಮ್ ಬಾ, ಡೂ ಮಾಡು, ಡ್ರಿಂಕ್ ಕುಡಿ, ಡ್ರೈವ್ ಓಡಿಸು, ಈಟ್ ತಿನ್ನು, ಫಾಲ್ ಬೀಳು, ಫೀಲ್ ಅನುಭವಿಸು ಅಥವಾ ಅನಿಸು, ಗೆಟ್ ಪಡೆ. ಸೊ ಗೆಟ್ ಅನ್ನೋದು ತುಂಬ ಮೀನಿಂಗ್ ಇದೆ. ಸೊ ಗೆಟ್ ಮತ್ತು ಹ್ಯಾವ್ ಇದನ್ನು ಬಿಟ್ಬಿಡಿ. ಅಂದರೆ ಗೆಟ್ಟಲ್ಲಿ ನಾವು ಇಲ್ಲಿ ಏನು ತೊಗೊಳ್ತೀವಿ ಅದು ಮಾತ್ರ. ಗೆಟ್ ಅಂದರೆ ತುಂಬ ಮೀನಿಂಗ್ ಇದೆ. ಗೆಟ್ ಅಂದರೆ ಒಂದು, did you get that, ನಿನಗದು ಸಿಕ್ತಾ? Did you get that, ನಿನಗದು ಅರ್ಥ ಆಯ್ತಾ? ಎರಡು ಒಂದೇನೆ, ಗೆಟ್ ಅಂತಲೇ ಯೂಸ್ ಮಾಡ್ತೀವಿ. Did you understand ಅಂತ ಕೇಳ್ತೀವಿ. ಅಂಡರ್ಸ್ಟ್ಯಾಂಡಿಂಗ್ ಇನ್ನೊಂದು ಪದ, ಗೆಟ್ ಅಂತ ಫ್ರೇಸ್ ಯೂಸ್ ಮಾಡ್ತೀವಿ. ಗಿವ್ ಕೊಡು, ಗೋ ಹೋಗು, ಹ್ಯಾವ್ ಹೊಂದಿರು, ಹಿಯರ್ ಕೇಳು, ಕೀಪ್ ಇಡು, ನೋ ಗೊತ್ತಿರು, ಲೀವ್ ಬಿಟ್ಟು ಹೋಗು. ಲೀವ್ ಅಂದರೆ ಎರಡು ಬರುತ್ತೆ. ಲೀವ್ ಬಿಡು, ಹೋಗು, ಹೊರಟೋಗು, ಲೀವ್ ನಾವ್ ಬಿಡು. ಮತ್ತು ಇನ್ನೊಂದು ನೌನ್ ನಾಮಪದ, ಲೀವ್ ಅಂದರೆ ರಜೆ. ಓಕೆ, ಅದು ಇದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಲೀವ್ ನಾನು ಕ್ರಿಯಾಪದ ಅಂತ ತೊಗೊಂಡಾಗ ಬಿಡು, ಹೊರಟೋಗು, leave now, I don't want to see you now, please leave. ಅಥವಾ I am leaving, ನೀನು ಹೋಗಲ್ಲ ಅಂದರೆ if you don't leave, if you won't leave, I will leave. Okay, ಆ ಥರ. ಲೆಂಡ್ ಸಾಲ ಕೊಡು, let. So ಇದು ಪದಗಳಿದೆಯಲ್ಲ, ನಿಮಗೆ ಎಷ್ಟೇ ತಿಳ್ಕೊಂಡ್ರೂ ಸಾಲೋದಿಲ್ಲ. ಒಂದೊಂದು ಹಂತದಲ್ಲಿ ನಿಮಗೆ ಅದಕ್ಕೇನು ಹೇಳಬೇಕು, ಅದಕ್ಕೆ ಇದು ಹೇಳಬೇಕು, ಕಲಿತಾನೇ ಇರಬೇಕು, ಸಾಲೋದಿಲ್ಲ. ನಾನು ನಿಮಗೆ ಒಂದಷ್ಟು ಪದಗಳನ್ನು ಹೇಳ್ಕೊಡ್ತೀನಿ. ಆಮೇಲೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಅದು ನಮಗೆ ಸೆಂಟೆನ್ಸ್ಗಳಲ್ಲಿ ಮತ್ತು ನಮಗೆ ಫ್ರೇಸಸ್ಸಲ್ಲಿ ಮತ್ತು ನಮಗೆ ಪಾಠಗಳಲ್ಲಿ, ಸ್ಟೋರೀಸಲ್ಲಿ ಎಲ್ಲ ಹೊಸ ಹೊಸ ನಿಮಗೆ ಪದಗಳು ಬರ್ತಾ ಹೋಗುತ್ತೆ. ಬಟ್ ಬೇಸಿಕ್ಕಾಗಿ ನಮಗೆ ಇಂಗ್ಲೀಷಲ್ಲಿ ನಮಗೆ ಬೇಸಿಕ್ಕಾಗಿ ಒಂದು 50 ಪದಗಳು 50 ಇದ್ರದ್ದು ಸ್ಟ್ರಕ್ಚರು ಗೊತ್ತಿರಬೇಕು ಸಾಮಾನ್ಯವಾಗಿ ನೋಡಬೇಕಾದ್ರೆ. ಓಕೆ, ಸೊ ಇದು ಚೇಂಜ್ ಆಗುತ್ತೆ. ಇದಕ್ಕೆ ನಾವು ಇರ್ರೆಗ್ಯುಲರ್ ವರ್ಬ್ಸ್ ಅಂತ ಹೇಳ್ತೀವಿ. ವರ್ಬ್ಸ್ ಅಂದರೆ ಕ್ರಿಯಾಪದಗಳು. ಕ್ರಿಯಾಪದಗಳಲ್ಲಿ ಎರಡು ಥರ ಇದೆ, ರೆಗ್ಯುಲರ್ ವರ್ಬ್ಸ್, ಇರ್ರೆಗ್ಯುಲರ್ ವರ್ಬ್ಸ್ ಅಂತ. ಅದು ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿ, ಬ್ರಿಂಗ್ ಅಂತಿದೆ, ಬ್ರಿಂಗ್ದು ಪಾಸ್ಟ್ ಟೆನ್ಸು ಬ್ರಾಟ್ ಅಂತ ಆಗುತ್ತೆ. ಓಕೆ, ಬೈದು ಪಾಸ್ಟ್ ಟೆನ್ಸು ಬಾಟ್ ಅಂತ ಆಗುತ್ತೆ. ಅದೆಲ್ಲ ಆಮೇಲೆ ನೋಡೋಣ. ಓಕೆ, ಫಸ್ಟು ನಮಗೆ ಯಾವ್ಯಾವ್ದು ನಮಗೆ ಯಾವ ಡೈಲಿ ಯೂಸಿಗೆ ನಮಗೆ ಬೇಕಾಗಿರುವಂತಹ ಪದಗಳನ್ನು ನಾವು ನೋಡಬೇಕು. ಓಕೆ, ಸೊ ಇದನ್ನೆಲ್ಲ ನಾವು ಕಮ್ ಬಾ, ಡೂ ಮಾಡು, ಡ್ರಿಂಕ್ ಕುಡಿ, ಡ್ರೈವ್ ಓಡಿಸು, eat, fall fell, sorry feel, get, give, go, have, hear, keep, know, leave, lend, let, loose. Let ಅಂದರೆ ಅನುಮತಿ ಕೊಡು, Let me in, let me know ಅನುಮತಿ ಕೊಡುವುದು. ಲೂಸ್ ಕಳೆದುಕೊಳ್ಳು, ಲಾಸ್ ಅಲ್ಲ ಇದು ಲೂಸ್. ಮೇಕ್ ಮಾಡು, ಮೀಟ್ ಭೇಟಿಯಾಗು, ರನ್ ಓಡು, ಸೇ ಹೇಳು, ಸಿ ನೋಡು, ಸೆಲ್ ಮಾರು, ಸೆಂಡ್ ಕಳುಹಿಸು, ಸಿಂಗ್ ಹಾಡು, ಸಿಟ್ ಕುಳಿತುಕೋ, ಸ್ಲೀಪ್ ನಿದ್ದೆ ಮಾಡು, ಸ್ಪೀಕ್. ಇವೆಲ್ಲ ನಮಗೆ ಸರಿಯಾಗಿ ಬಳಸೋಕೆ ಗೊತ್ತಿದ್ರೆ ಉಂಟಲ್ಲ, ಈಸಿಯಾಗಿ ಇಂಗ್ಲೀಷಲ್ಲಿ ಅಟ್ಲೀಸ್ಟ್ ಒಂದು ಲೆವೆಲ್ಗಾದರೂ ನೀವು ಮಾತಾಡ್ಬೋದು. ಅಂದರೆ ಇದನ್ನು ಇದೇ ರೀತಿ ಅಲ್ಲ, ಈಗ ನೋಡಿ ನಾನು ಹೇಳಿದ್ನಲ್ಲ, ಇದು ಸ್ಪೀಕ್ ಇರೋದು ಸ್ಪೋಕ್ ಆಗುತ್ತೆ, ಅದಾದಮೇಲೆ ನೋಡೋಣ. ಸ್ಟ್ಯಾಂಡ್ ಇರೋದು ಸ್ಟುಡ್ ಆಗುತ್ತೆ, ಸ್ವಿಮ್ ಇರೋದು ಸ್ವಾಮ್ ಆಗುತ್ತೆ, ಸ್ವಮ್ ಆಗುತ್ತೆ, ಟೇಕ್ ಇರೋದು ಟುಕ್ ಟೇಕನ್ ಆಗುತ್ತೆ, ಟೀಚ್ ಇರೋದು ಟಾಟ್ ಟಾಟ್ ಅಂತ ಆಗುತ್ತೆ, ರನ್ ಇರೋದು ರ್ಯಾನ್ ಆಗುತ್ತೆ, ಸೇ ಇರೋದು ಸೆಡ್ ಆಗುತ್ತೆ, ಸಿ ಇರೋದು ಸಾ ಸೀನ್ ಆಗುತ್ತೆ, ಸೆಲ್ ಇರೋದು ಸೋಲ್ಡ್ ಆಗುತ್ತೆ, ಸೆಂಡ್ ಇರೋದು ಸೆಂಟ್ ಆಗುತ್ತೆ. ಯಾವಾಗ? ಪಾಸ್ಟ್ ಟೆನ್ಸಲ್ಲಿ. ಓಕೆ, ಸ್ಟ್ರಕ್ಚರ್ ನಮಗೆ ಇದರ ಇನ್ನೊಂದು ರೂಪ ಗೊತ್ತಿರೋದಕ್ಕಿಂತ ಮುಂಚೆ ಇದು ಏನು ಅನ್ನೋದು ಗೊತ್ತಿರಬೇಕು. Okay, that's very important. Okay, so ಇದು I want everyone to write down this. ಬರ್ಕೊಳ್ಳಿ, ಇದನ್ನು ಒಂದ್ಸಲ ಬರೀರಿ. ಸರ್ PDF ಕಳಿಸಿ ಆಮೇಲೆ ಬರೀತೀವಿ ಅಂತ ಹೇಳಬೇಡಿ, ಜಸ್ಟ್ ಬರೀರಿ. ಅದು ಬರೆದಾಗ ನಮಗೆ ಅದು ನಿಮಗೆ ಸ್ವಲ್ಪ ನೆನಪಲ್ಲಿರುತ್ತೆ. ಓಕೆ, ಸೊ ಈಗ ನೋಡಿ, ಇದನ್ನು ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಿ, ಜಸ್ಟ್ ಸುಮ್ಮನೆ ಪ್ರಾಕ್ಟೀಸಿಗೆ. ಈಗ ಇದು ಕಾಮನ್ ವರ್ಡ್ಸ್ ಇದು. ಈಗ ನೀವೇನು ಬರ್ಕೊಂಡಿದ್ದೀರೋ ಅದು ಸ್ವಲ್ಪ ವರ್ಡ್ಸ್ ಅಷ್ಟೇ, ಇದರಲ್ಲಿ ತುಂಬ ವರ್ಡ್ಸ್ ಇದೆ. ನೋಡಿ, ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಅದನ್ನು ಇಂಗ್ಲೀಷಲ್ಲಿ ಹೇಳಿ. ಓಕೆ, ನಡೆ. ನಡೆ ಅಂದ್ರೇನು?
Walk.
ಹಾಂ, ನಡೆ, ನಡೆಯು, ನಡೆಯು, ನಡೆಯು ಆಗಬೇಕಲ್ವಾ? ಸೊ ನಡೆಯು, ನಡೆ ಅಂದರೆ ವಾಕ್, ನಡೆಯುನು ವಾಕೆ. ಓಕೆ, ಮಾತಾಡು,
Talk.
ನಗು, ನಗು.
Smile. Smile.
ಅಲ್ಲ, ಸುಮ್ಮನೆ ನೀವು ಬ್ಲೈಂಡಾಗಿ ಹೇಳ್ಬೇಡಿ, ಇಲ್ಲಿ ಇರೋದನ್ನ ಹೇಳಿ.
Laugh.
ಹಾಂ, ಓಕೆ. ಸ್ಮೈಲ್ ಅಂದರೆ ಮುಗುಳ್ ನಗು. ಮುಗುಳ್ ನಗು ಅಂದರೆ ಗೊತ್ತಲ್ವಾ? ಸುಮ್ಮನೆ ಜಸ್ಟ್ ಮಂದಹಾಸ. ಓಕೆ, ಅಳು,
Cry.
ವೀಕ್ಷಿಸು,
Watch. Watch.
ಮುಗಿಸು,
Finish.
ಕಾಯು,
Wait.
ಬಯಸು,
Wish.
ನಿರೀಕ್ಷಿಸು, ಮಳೆಯಾಗು,
Rain.
ಕನಸು ಕಾಣು.
Dream.
ಓಕೆ, ನಾನು ಆರ್ಡ್ರಲ್ಲೇ ಹೇಳ್ತೀನಿ, ಇಲ್ಲಾಂದ್ರೆ ಹುಡುಕ್ಬೇಕಾಗುತ್ತೆ. ಎಸ್, ಕೂಗು,
Shout.
ಪಿಸುಗುಡು, ಪಿಸುಗುಡು, ವಿಸ್ಪ. ಸಾಲ ತೆಗೆದುಕೋ,
Do.
ಬ್ರೋ ಅಲ್ಲ ಬಾರೋ. ನೆನಪಿಸಿಕೋ,
Remember.
ಆಶ್ಚರ್ಯಪಡು,
Surprise.
ಭೇಟಿ ಕೊಡು,
Visit.
ಕೇಳಿಸಿಕೋ,
Listen.
ಕೇಳಿಸಿಕೋ ಅಥವಾ ಆಲಿಸು, ಎರಡು ಒಂದೇ ಅಲ್ವಾ? ಓಕೆ, ನೆಕ್ಸ್ಟ್, ತೆರೆಯು, ತೆಗೆ,
Open.
ಮುಚ್ಚು,
Close.
ಹಲ್ಲುಜ್ಜು,
Brush.
ತಪ್ಪಿಸಿಕೋ.
Please.
C, brush ಅಂದರೆ, ಆ ಬ್ರಷ್ ಅಂದರೆ ಹಲ್ಲುಜ್ಜೋದು ಮಾತ್ರ ಅಲ್ಲ, ಬ್ರಷ್ your teeth ಅಂದರೆ ಹಲ್ಲುಜ್ಜು. ಸೊ ಬ್ರಷ್ ಅಂದರೆ ಒಟ್ಟು ಬ್ರಷ್ ಮಾಡೋದು, ಲೈಕ್ ಬ್ರಷನ್ನು ಹಾಕಿ ಹಿಂಗೆ ಮಾಡೋದಕ್ಕೆ ಈ ಕನ್ನಡದಲ್ಲಿ ಏನು ಹೇಳ್ಬೋದು? ಬ್ರಷ್ ಮಾಡು, ಆ ಥರ. ಉಜ್ಜು, ಹಾಂ ಉಜ್ಜು ಅಂತಲೇ ತಗೊಳ್ಳಿ. ರೈಟ್. ವಾಸಿಸು, ಪ್ರೀತಿಸು,
Love.
ಇಷ್ಟಪಡು,
Like.
ದ್ವೇಷಿಸು,
Dislike.
ಉತ್ತರ ಕೊಡು,
Answer.
ಆಗಮಿಸು,
Enter.
ಹೊರಗೆ ಹೋಗು,
Exit.
Exit. Okay, so ಈ ವರ್ಡ್ಸ್ ಎಲ್ಲ ಏನಿದೆ ನೀವು ಕಾಮನ್ ಆಗಿ ನಾವು ಯೂಸ್ ಮಾಡೋದು, ಅದನ್ನೆಲ್ಲ ನಾವು ಕರೆಕ್ಟಾಗಿ ನಿಮಗೆ ಅದರ ಮೀನಿಂಗ್ ಗೊತ್ತಿರಬೇಕು. ಇದೇ ಮುಖ್ಯವಾಗಿ ನಿಮಗೆ ಸೆಂಟೆನ್ಸ್ ಮಾಡಬೇಕು ಅಂದರೆ ಇವೆಲ್ಲ ಗೊತ್ತಿರಬೇಕು. ಓಕೆ, ಸೊ ಇದು ಗೊತ್ತಿಲ್ಲ ಅಂದರೆ ಸೆಂಟೆನ್ಸ್ ಇಲ್ಲ ಅಂತಲೇ ಅರ್ಥ. ಓಕೆನಾ? ನಾವು ಈಗ ಇದನ್ನು ನಾವು ಈಗ ನಾನು ಹೇಳಿದ್ನಲ್ಲ, ಇದನ್ನು ನಾವು ಇದು ಚೇಂಜ್ ಆಗುತ್ತೆ, ಇದು ಬದಲಾಗುತ್ತೆ, ಇದು ಇದೇ ಥರ ಇರೋದಿಲ್ಲ. ಕನ್ನಡದಲ್ಲಿ ಬಿ ಅಂತ ಇರೋದು ಬರೀ ಬಿ ಅಂತಲೇ ಇರೋದಿಲ್ಲ, ಬಿಕಮ್ ಅಂತ ಇರೋದು ಬಿಕಮ್ ಅಂತ ಇರಲ್ಲ. ಯಾಕೆಂದ್ರೆ ನೋಡಿ, ಇಲ್ಲಿ ಕೊಡು, ಕೊಡು ಅಂದ್ರೆ ಏನು? ಗಿವ್ ಅಲ್ವಾ? ಎಲ್ಲ ಕಡೆ ಕೊಡು ಅಂತಲೇ ಬಳಸ್ತೀರಾ ನೀವು. ನಾನು ಬೆಳಗ್ಗೆ ಅವನಿಗೆ ದುಡ್ಡು ಕೊಡು, ನಾನು ನಿನ್ನೆ ಅವನಿಗೆ ದುಡ್ಡು ಕೊಡು, ನಾವೇನಂತ ಯೂಸ್ ಮಾಡ್ತೀವಿ? ನಿನ್ನೆ ಅವನಿಗೆ ನಾನು ದುಡ್ಡು
ಕೊಟ್ಟಿದ್ದೆ.
ಕೊಟ್ಟೆ. ಸಿ, ಕೊಡು ಅನ್ನೋದು ಕೊಟ್ಟೆ. ಅಥವಾ ನಾನು ಹೋಗು, ನಾನು ನಿನ್ನೆ ಶಾಲೆಗೆ ಹೋಗು, ನಾನು ನಾಳೆ ಶಾಲೆಗೆ ಹೋಗು, ಹಾಂ ಹೋಗಿದ್ದೆ, ಹೋಗ್ತೀನಿ, ಹೋದೆ, ಇವೆಲ್ಲ ಇದೆ ಅಲ್ವಾ?
ಹೋಗಿದ್ದೆ, ಹೋಗ್ತೀನಿ.
ಹಾಗಿದ್ರೆ ಇಂಗ್ಲೀಷಲ್ಲಿ ಅದು ಚೇಂಜ್ ಆಗ್ಬೇಕು ತಾನೆ? ಅದೇ ನಮಗೆ ಮುಖ್ಯವಾಗಿ ಬೇಕಾಗಿರೋದು. ಓಕೆ, ಸೊ ಅದನ್ನು ನಾವು ನೋಡಿ, ಇದು ಕಾಮನ್ ಇರ್ರೆಗ್ಯುಲರ್ ವರ್ಬ್ಸ್ ಇದು. ಇದನ್ನು ನಾವು ಎಲ್ಲಿ ಚೇಂಜ್ ಆಗುತ್ತೆ, that is very important. ಆ ಚೇಂಜ್ ಆಗೋದು ಏನು, ಅದರ ರೂಪ ಏನು ಅನ್ನೋದನ್ನು ನಾವು ಕರೆಕ್ಟಾಗಿ ಗುರುತಿಸ್ಕೊಂಡು ಮ್ಯೂಟ್ ಮಾಡ್ಕೊಳ್ಳಿ. ನೋಡಿ, ಬಿ ಬಿ ಅಂತ ನಾನು ಹೇಳಿದ್ನಲ್ಲ, ಬಿ ಅಂತ ಹೇಳಿದೆ ನಾನು. ಬಿ ಅನ್ನೋದು ಅಂದ್ರೆ ಏನು? ಬಿ ಅಂದ್ರೆ ಏನು? ಇರು, ಇರು. ಈಗ ನಾನೊಂದು ಎಕ್ಸಾಂಪಲ್ ಹೇಳಿದೆ, ಬಿ ಕ್ವೈಟ್, ಬಿ ಕ್ವೈಟ್, ಸುಮ್ಮನಿರು. ಬಿ ಹ್ಯಾಪಿ, ಖುಷಿಯಾಗಿರು. ಮ್ಯೂಟ್ ಮಾಡ್ಕೊಳ್ಳಿ, ಯಾರ್ದು ಮೈಕ್ ಆನಲ್ಲಿದೆ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಹಾಂ, ಬಿ ಬಿ ಅಂತ ಹೇಳಿದೆ ನಾನು. ಬಿ ತುಂಬ ಮುಖ್ಯವಾಗಿದೆ, ಯಾಕೆಂದರೆ ಬಿದು ಫಾರ್ಮ್ ನೋಡಿ, is, am, are, was, were, ಇದು 5 ಥರ ಬರುತ್ತೆ. ಬಿ ಅದು ಕನ್ನಡದಲ್ಲೇ ಹೇಳ್ತೀನಿ ನಾನು. ಬಿ ಅಂದ್ರೆ ಏನು? ನಾನು ಏನು ಹೇಳಿದೆ ನಿಮಗೆ? ಇರು, ಖುಷಿಯಾಗಿರು, ಬಿ ಹ್ಯಾಪಿ, ಸುಮ್ಮನಿರು, ಬಿ ಕ್ವೈಟ್, ಕಾಮ್ ಆಗಿರು, ಬಿ ಕಾಮ್. ಆಮೇಲೆ ಏನು, ಬಿ ಕೈಂಡ್ ಅಂದರೆ ದಯಾಳುವಾಗಿರು, ಕರುಣಾಮಯಿಯಾಗಿರು. ಓಕೆ, ಸೊ ಈಗ ಬಿ ಹ್ಯಾಪಿ ಅಂತ ಹೇಳಿದರೆ ಇರು ಅಂತ ತಾನೆ. ನಾನು ಹ್ಯಾಪಿಯಾಗಿದ್ದೀನಿ, ಇರು ಇರೋದು ನಿಮಗೆ ಇದೀನಿ ಆಗಿದೆ.
ಇರು ಇರೋದು ಇದೀನಿ, ಹ್ಯಾಪಿಯಾಗಿದ್ದೆ, ಇರ್ತೀನಿ. ಸೊ ಇರುವುದೇ ಫಾರ್ಮ್ಸ್ ತಾನೇ ಇವೆಲ್ಲ. ನಾಳೆ ನಾನು ಹ್ಯಾಪಿಯಾಗಿ ಇರ್ತೀನಿ. ಸೊ ಅಲ್ಲಿ ಇರು ಇದೆ. ಈಗ ನಾನು ಹ್ಯಾಪಿಯಾಗಿ ಇದ್ದೀನಿ, ಇರುವುದೇ ಫಾರ್ಮ್ ಅದು ಇದ್ದೀನಿ, ಇರುವುದೇ ಇದ್ದೀನಿ, ಇರು ಇದ್ದೀನಿ, ಇರು ಇರ್ತೀನಿ, ಇರು ಇದ್ದೆ. ಅದೇ ಥರ ಇಂಗ್ಲೀಷಲ್ಲಿ ಬಿ is, B ಬರೀ ಬಿ ಅಂತಲೂ ಬರುತ್ತೆ, ಈಸ್ ಅಂತಲೂ ಬರುತ್ತೆ, ಆಮ್ ಅಂತಲೂ ಬರುತ್ತೆ, ಆರ್ ಅಂತ ಬರುತ್ತೆ, ವಾಸ್ ಅಂತ ಬರುತ್ತೆ, ವರ್ ಅಂತ ಬರುತ್ತೆ. ಇದೆಲ್ಲಿ ಬರುತ್ತೆ? ಈಸ್ ಅಂತ ಎಲ್ಲಿ ಬರುತ್ತೆ? ಅವಳು ಖುಷಿಯಾಗಿ ಇದ್ದಾಳೆ, she is happy, ಇದ್ದಾಳೆ. ಅವಳು ಖುಷಿಯಾಗಿ ಇರ್ತಾಳೆ, she will be happy, ಅಲ್ಲಿ ಬಿ ಬಂದಿದೆ. ಅವಳು ಖುಷಿಯಾಗಿ ಇರ್ತಾಳೆ. ಅವಳು ಖುಷಿಯಾಗಿ ಇದ್ಲು, she was happy. ಅವರು ಖುಷಿಯಾಗಿ ಇದ್ದಾರೆ, they are happy. ಅವರು ಖುಷಿಯಾಗಿ ಇದ್ದರು, they were happy. ನಾನು ಖುಷಿಯಾಗಿ ಇದ್ದೀನಿ, I am happy. Okay, so be ಅನ್ನೋದು ಇರು ಅನ್ನೋದಕ್ಕೆ ಫಸ್ಟ್ ಇದು ಅರ್ಥ ಮಾಡ್ಕೊಳ್ಳಿ ನೀವು. ಬಿ ಅಂದರೆ ಇರು. ಇರುವುದು ಕನ್ನಡದಲ್ಲಿ ರೂಪಗಳು ಯಾವುದು? ಇದೀನಿ, ಇರ್ತೀನಿ, ಇದ್ದೆ, ಆಮೇಲೆ ಇರ್ತೀನಿ, ಇವೆಲ್ಲ ಬರುತ್ತೆ. ಅದೇ ಥರ ಇಂಗ್ಲೀಷಲ್ಲಿ ನಿಮಗೆ ಐದು ಇನ್ನೊಂದು ಬರುತ್ತೆ, will be ಅಂತ ಬರುತ್ತೆ. Will be add ಮಾಡಬೇಕಿತ್ತು. ಓಕೆ, ಸೊ ಈಗ ಬಿಕಮ್. ಬಿಕಮ್ ಅಂದ್ರೇನು? ಆಗು. ಆಗು, ಆಗುವುದು ಪಾಸ್ಟ್ ಫಾರ್ಮ್ ಏನು? ಆದೆ. ಓಕೆ, ಆಗು ಬೇಡ, ಆಗು ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಬಿಗಿನ್ ಅಂತ ತಗೊಳ್ಳೋಣ. ಬಿಗಿನ್, ಬಿಗಿನ್ ಅಂದ್ರೆ ಏನು? ಶುರು ಮಾಡು, ಶುರು ಮಾಡು ಅಂತ ತಾನೆ. ಓಕೆ, ಶುರು ಮಾಡಿದೆ. ನಾನು ಒಂದು ಬಿಸ್ನೆಸ್ ಶುರು ಮಾಡಿದೆ. ಓಕೆ, ಶುರು ಮಾಡೋದು ಬಿಗಿನ್ ಅಂದರೆ ಸ್ಟಾರ್ಟ್ ಮಾಡೋದು ಅಂತ ಆಗುತ್ತೆ. ಬಟ್ ಬಿಗಿನ್ ಅಂದರೆ ಬಿಸ್ನೆಸ್ ಶುರು ಮಾಡೋದು, ಬಿಗಿನ್, I begin ಅಂತ ಬರಲ್ಲ, ಬಿಗಿನ್ ಅಂತ ಬರಲ್ಲ, I started a business ಅಂತ ಬರುತ್ತೆ. ಸೊ ಶುರು ಮಾಡು, ಬಿಗಿನ್. ಶುರು ಮಾಡಿದೆ, ಬಿಗ್ಯಾನ್. ಓಕೆ, ಅವಳು ಅಳ್ಲಿಕ್ಕೆ ಶುರು ಮಾಡ್ತಾಳೆ, she begins to cry. ಅವಳು ಅಳ್ಲಿಕ್ಕೆ ಶುರು ಮಾಡಿದ್ಲು, she began to cry, she began. So ಮಾಡಿದಳು, ಅತ್ತಳು ಅಲ್ಲ, ಅಳಲಿಕ್ಕೆ ಶುರು ಮಾಡಿದಳು. ಶುರು ಮಾಡು, ಶುರು ಮಾಡಿದಳು, ದರು, ಶುರು ಮಾಡದೆ. ಸೊ ಕನ್ನಡದಲ್ಲಿ ದಳು, ದರು, ದ್ರು ಎಲ್ಲ ಬರುತ್ತೆ. ಇಂಗ್ಲೀಷಲ್ಲಿ ಏನೂ ಇಲ್ಲ, ನೀವು ಒಂದೇ ವರ್ಡ್ ಹಾಕಿದ್ರೆ ಸಾಕು. I began, you began, we began, they began, she began, it began. ಆ ಸ್ಟ್ರಕ್ಚರ್ ಆಮೇಲೆ ಹೇಳ್ತೀನಿ ನಾನು. ಈಗ ಬ್ರಿಂಗ್, ಬ್ರಿಂಗ್ ಅಂದರೆ ತರು, ತೆಗೆದುಕೊಂಡು ಬಾ, ರೈಟ್? ಬ್ರಾಟ್, ಬ್ರಾಟ್ ಅಂದ್ರೇನು? ಬ್ರಾಟ್ ಅಂದರೆ ತಂದೆ ಮಾತ್ರ ಅಲ್ಲ. ಓಕೆ, ಸೊ ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ನಿಮಗೆ. ಹಾಂ, ಇಲ್ಲಿ ನೋಡಿ, ಇದು ನಾನು ಫಸ್ಟೇ ತೋರಿಸಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ತೋರಿಸಲಿಲ್ಲ. ನೋಡಿ, ಇಲ್ಲಿ ಕ್ರಿಯಾಪದದ ಮೂಲ ಬೇಸ್ ವರ್ಬ್ ಇನ್ಫಿನಿಟಿವ್ ಅಂತ ಹೇಳ್ತೀವಿ. ಬಿ, ಬಿ ಅಂದರೆ ಇರು. ಇರುಗೆ ನೋಡಿ, ವಾಸ್ ವರ್, ವಾಸ್ ಅಂದರೆ ಇದ್ದೆ, ಇದ್ದನು, ಇದ್ದ, ಇದ್ದಳು, ಇತ್ತು, ಇವೆಲ್ಲದಕ್ಕೂ ನಾವು ವಾಸ್ ಬಳಸ್ತೀವಿ. ಹಾಗೆ ವರ್ ಅಂದರೆ ಇದ್ದೆ, ಇದ್ವಿ, ಇದ್ರು, ಇದ್ವು. ಇವೆಲ್ಲ ಸೆಂಟೆನ್ಸಲ್ಲಿ ಬಂದಾಗ ನಿಮಗೆ ಅರ್ಥ ಆಗುತ್ತೆ, ಈಗ ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ, ಸೊ ಇದ್ರದ್ದು ಕಳಿಸ್ತೀನಿ ನಾನು, ತೀರಾ ತಲೆ ಕೆಡಿಸ್ಕೋಬೇಡಿ, ಇದು PDF ಕಳಿಸ್ತೀನಿ ನಾನು. ಏನು ಚೇಂಜ್ ಆಗುತ್ತೆ, ಚೇಂಜಸ್ ಆಗುತ್ತೆ, ಎಲ್ಲಿ ಚೇಂಜ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಸೊ ಇಲ್ಲಿ ನೋಡಿ, ಬ್ರಿಂಗ್, ಬೈ ಅಂತಿದೆ.
Buy, buy ಅಂದ್ರೇನು? ಖರೀದಿಸು. ಬೈ ಅಂದರೆ ಖರೀದಿಸು. ಬಾಟ್ ಅಂದರೆ ಖರೀದಿಸಿದೆ, ಖರೀದಿಸಿದರು, ಖರೀದಿಸಿದ, ಖರೀದಿಸಿದಳು, ಖರೀದಿಸಿದಳು, ದರು, ದರು, ದೇ ಎಲ್ಲ ಬರುತ್ತೆ ಅದರಲ್ಲಿ. I bought, ನಾನು ಖರೀದಿಸಿದೆ. You bought, ನೀನು ಖರೀದಿಸಿದೆ. ಓಕೆ, ಬಾಟ್ ಖರೀದಿ ಮಾಡಿರುವಂಥದ್ದು, ಆಗೋಗಿರೋದು. ಸೊ ನಮಗೆ ಇದು ತುಂಬ ಮುಖ್ಯ ಗೊತ್ತಿರಬೇಕು. Buy, bought, choose, chose, come, came, do, did, bring, brought, begin, began, ಇದು ಬಾಯ್ಪಾಠ ಆಗಬೇಕು. Got it? ಆಗಲೇ ನಿಮಗೆ ಕರೆಕ್ಟಾಗಿ ಬಳಸೋಕೆ. Have, had, hear, heard, keep, kept, know, knew, leave, left, lend, lent. So ಅದನ್ನು ಹಾಗೆ ಬಾಯ್ಪಾಠ ಮಾಡ್ಕೊಳ್ಳಿ ಸ್ಟಾರ್ಟಿಂಗಲ್ಲಿ, ಬ್ಲೈಂಡ್ ಮೆಥಡಲ್ಲಿ. ನೀವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ನೀವು ಹೇಗೆ ಬಾಯ್ಪಾಠ ಮಾಡ್ತಿದ್ರೆ ಹಾಗೆ ಮಾಡ್ಕೊಳ್ಳಿ. ಮತ್ತು ಅದನ್ನು ನಾವು ಪದದಲ್ಲಿ ಸೆಂಟೆನ್ಸಲ್ಲಿ ಬಳಸ್ಬಿಟ್ಟು ಅದರ ಮೀನಿಂಗ್ ತಿಳ್ಕೊಂಡು ಆಮೇಲೆ ನಿಮಗೆ ಅದು ನೆನಪಿರಬೇಕು ಅಂತ ಹೇಳಿದ್ರೆ ಸೆಂಟೆನ್ಸಲ್ಲಿ ಅದನ್ನು ಕಾಂಟೆಕ್ಸ್ಟಲ್ಲಿ ಯೂಸ್ ಮಾಡಬೇಕು. This is very important. Okay, right? Okay, so see in the next class. Good night everyone. ಇದ್ರದ್ದು PDF ಎಲ್ಲ ನಿಮಗೆ ಕಳಿಸ್ತೀನಿ, ವಿಡಿಯೋನು ಬರುತ್ತೆ. ಯಾರಾದರೂ ಟೆಲಿಗ್ರಾಮ್ ಜಾಯ್ನ್ ಆಗಿಲ್ಲ ಅಂದರೆ ದಯವಿಟ್ಟು ಇನ್ನೂ ಜಾಯ್ನ್ ಆಗಿರಿ ಬೇಗ.